ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟುಕೊಟ್ಟ ಇತಿಹಾಸವೇ ಇಲ್ಲ. ನಾನೇ ಸ್ವಾಮೀಜಿ ಆಗ್ತೇನೆ, ಅವರ ಸ್ಥಾನವನ್ನ ಬಿಡ್ತಾರಾ? ಚಂದ್ರಶೇಖರ್ ಶ್ರೀಗಳ ಹೇಳಿಕೆಗೆ ಕೆ ಎನ್ ರಾಜಣ್ಣ ಈ ರೀತಿಯಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಸ್ವಾಮೀಜಿ ಯಾವ ಉದ್ದೇಶದಿಂದ ಹೇಳಿದಾರೋ ನನ್ಗಂತೂ ಗೊತ್ತಿಲ್ಲ. ಹಾಗೇನೆ ಸಚಿವ ರಾಜಣ್ಣ ಇಲ್ಲಿ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಮಾಡಿದ್ದಾರೆ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ವಾಮೀಜಿ ಸ್ಥಾನ ಬಿಟ್ಟು ಕೊಡ್ ಕೊಡೋದಾದ್ರೆ ನಾನು ಕಾವಿ ಬಟ್ಟೆ ಹಾಕ್ತೀನಿ, ನಾಳೆಯಿಂದ ನಾನು ಕಾವಿ ಬಟ್ಟೆ ಹಾಕ್ಕೊಳ್ತೇನೆ, ಅವರು ಬಿಟ್ಟು ಕೊಡ್ತಾರಾ? ಅವರು ಒಳ್ಳೆಯ ಉದ್ದೇಶದಿಂದ ಹೇಳಿದ್ದಾರೋ ದುರುದ್ದೇಶದಿಂದ ಹೇಳಿದ್ದಾರೋ ಗೊತ್ತಿಲ್ಲ. ಎಲ್ರಿಗೂ ವಾಕ್ ಸ್ವಾತಂತ್ರ್ಯ ಇದೆ ಎನ್ನುವಂಥದ್ದಾಗಿ ಕೆ ಎನ್ ರಾಜಣ್ಣ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ಕೆಂಪೇಗೌಡ ಜಯಂತಿಯಲ್ಲಿ ಸ್ವಾಮೀಜಿಗಳು ಕೊಟ್ಟಂತ ಹೇಳಿಕೆ, ಚಂದ್ರಶೇಖರ ಶ್ರೀಗಳು ಕೊಟ್ಟಂತ ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಕೋಲಾಹಲಕ್ಕೆ ಕಾರಣವಾಗ್ತಾ ಇದೆ. ಗಮನಿಸ್ತಾ ಹೋಗುವುದಾದ್ರೆ ಸ್ವಾಮೀಜಿಗಳ ಈ ಹೇಳಿಕೆಗೆ, ಶ್ರೀಗಳ ಈ ಹೇಳಿಕೆಗೆ ಸಚಿವರಾಗಿರುವಂತ ಕೆ ಎನ್ ರಾಜಣ್ಣ ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ.
ಇಲ್ಲ, ನಾನು ಡಿ ಸಿ ಎಂ ಆಕಾಂಕ್ಷೆನೂ ಅಲ್ಲ. ಏನಪ್ಪ, ನಾನು ಅವರು ಈ ಎಲೆಕ್ಷನ್ನು ಮತ್ತು ಮುಂದಿನ ಎಲೆಕ್ಷನ್ನು ಅವರೇ ಇರ್ತಾರೆ. ಮುಂದಿನ ಐದು ವರ್ಷ ಅಲ್ಲ, ಇನ್ನು ಹತ್ತು ವರ್ಷ ರೀ. ಐದು ವರ್ಷಕ್ಕೆ ಯಾಕೆ ತೆಗಿತೀರಿ? ಹಾಂ, thank you. ನಾನು ಡಿ ಸಿ ಎಂ ಆಕಾಂಕ್ಷಿ ಅಲ್ಲ. ಅಧ್ಯಕ್ಷಗಿರಿ ಹೈಕಮಾಂಡ್ನವ್ರು ಆಗೋದ್ರೆ ಆಗ್ತೀನಿ, ಮಂತ್ರಿಗಿರಿಗೆ ರಾಜೀನಾಮೆ ಕೊಡ್ತೀನಿ. ಇಲ್ಲ, ನಾನು ಡಿ ಸಿ ಎಂ ಆಕಾಂಕ್ಷೆನೂ ಅಲ್ಲ. ಏನಪ್ಪ, ನಾನು ಅವರು ಈ ಎಲೆಕ್ಷನ್ನು ಮತ್ತು ಮುಂದಿನ ಎಲೆಕ್ಷನ್.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರಾಜಪ್ಪ, ಇವತ್ತು ಹೈಕಮಾಂಡ್ ನಾಯಕರನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೇನೆ D C M D K Shivakumar ಅವರು ಭೇಟಿ ಆಗಲಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಭೇಟಿ ಸಂದರ್ಭದಲ್ಲಿ ಯಾವೆಲ್ಲ ವಿಚಾರಗಳ ಕುರಿತು ಚರ್ಚೆ ಆಗ್ತಾ ಇದೆ? ರಾಜ್ಯದಲ್ಲಿ ಹೆಚ್ಚುವರಿ ಡಿ ಸಿ ಎಂ ಕುರಿತಂತೆ ಕೆಲ ನಾಯಕರು ಕೊಡ್ತಾ ಇರುವಂತಹ ಹೇಳಿಕೆಗೆ ಈ ಸಂದರ್ಭದಲ್ಲಿ ಪೂರ್ಣ ವಿರಾಮ ಬೀಳ್ಬಹುದಾ ಹೇಗೆ? ಎಸ್, ಮತ್ತೊಮ್ಮೆ ಸಂಪರ್ಕಿಸುವಂತ ಕೆಲಸವನ್ನ ಮಾಡ್ತೀವಿ. ಗಮನಿಸ್ತಾ ಇದ್ರಿ, ದೆಹಲಿ ಅಂಗಳದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆ ಹಾಗೇನೆ ರಾಜ್ಯ ರಾಜಕೀಯದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆ ಎಲ್ಲವನ್ನು ಕೂಡ ಕ್ಲಿಯರ್ ಕಟ್ ಆಗಿ ಗಮನಿಸಿದ್ರಿ. ಇತ್ತ ರಾಜಣ್ಣ ಅವರು ಸ್ವಾಮೀಜಿಯವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಸ್ವಾಮೀಜಿ ಅವರ ಸ್ಥಾನವನ್ನ ಬಿಟ್ಟು ಕೊಟ್ರೆ ನಾಳೆಯಿಂದ ನಾನು ಕಾವಿ ಹಾಕೊಂಡು ಸ್ವಾಮೀಜಿ ಆಗ್ತೀನಿ ಅಂತೇಳಿ ಸಚಿವರಾಗಿರುವಂತಹ ಕೆ ಎನ್ ರಾಜಣ್ಣ ಅವರು ಹೇಳ್ತಾ ಇದ್ದಾರೆ. ಕೆಲವೊಂದು ಕಡೆಯಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟುಕೊಟ್ಟಂತ ಇತಿಹಾಸವೇ ಇಲ್ಲ. ಹಾಗಾದ್ರೆ ಐದು ವರ್ಷ ರಾಜ್ಯದಲ್ಲಿ ಐದು ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರಾ?
ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಫಿಫ್ಟಿ ಫಿಫ್ಟಿ ಸೂತ್ರ ಅನ್ವಯ ಆಗಿಲ್ವಾ? ಆ ಬಗ್ಗೆ ಮಾತುಕತೆ ಆಗಿಲ್ವಾ? ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟು ಕೊಡ್ತಾರಾ? ಚರ್ಚೆಗಳು ಆಗ್ತಾ ಇವೆ. ಎಸ್, ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಚಪ್ಪ, ಹೈಕಮಾಂಡ್ ನಾಯಕರನ್ನ ಸಿದ್ದರಾಮಯ್ಯನವರು ಹಾಗೇನೆ ಡಿ ಕೆ ಶಿವಕುಮಾರ್ ಅವರು ಭೇಟಿ ಆಗ್ತಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾವಾಗ ಭೇಟಿ ಆಗಬಹುದು, ಯಾವೆಲ್ಲ ವಿಚಾರಗಳ ಕುರಿತು ಇಲ್ಲಿ ಚರ್ಚೆ ಆಗಬಹುದು? ಹಾಗೇನೆ ರಾಜ್ಯದಲ್ಲಿ ಹೆಚ್ಚುವರಿ ಡಿ ಸಿ ಎಂ ಕುರಿತಂತೆ ಆಗ್ತಾ ಇರುವಂತ ಚರ್ಚೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿ ಡಿ ಕೆ she ಅವರಿಗೆ ಸಿಎಂ ಪಟ್ಟ ಕಟ್ಟಬೇಕು ಎನ್ನುವ ಕಟ್ಟಬೇಕು ಅಂತ ಆಗ್ತಾ ಇರುವಂತ ಚರ್ಚೆ, ಇದಕ್ಕೆಲ್ಲ ಈ ಎಲ್ಲ ಗೊಂದಲಗಳಿಗೆ ತೆರೆ ಎಳಿತಾರ ಹೇಗೆ?
ಸಂಪತ್, ನಾವು ಈ ಎರಡು ಮೂರು ವಿಷಯಗಳ ಬಗ್ಗೆ ಈಗೇನು ಚರ್ಚೆ ನಡೀತದೆ. ಪ್ರಮುಖವಾಗಿ ಈ ಒಂದು ಮೂರು ಜನ ಅಥವಾ ಐದು ಜನ ಡಿ ಸಿ ಎಂ ವಿಚಾರ ಈಗ ಪ್ರಮುಖವಾಗಿ ಚರ್ಚೆ ಆಗ್ತಾ ಇತ್ತು. ಅದಕ್ಕೆ ಕೌಂಟರ್ ರೂಪದಲ್ಲಿ ಸ್ವಾಮೀಜಿ ಕೊಟ್ಟಿರುವಂತ ಹೇಳಿಕೆ ಬಂದಿದೆ. ಅಂದ್ರೆ ಇದು ಹೇಳಿಕೆ ಒಬ್ಬರು ಕೊಟ್ಟಂತ ಹೇಳಿಕೆಗೆ ಮತ್ತೊಬ್ಬರು ಪ್ರತಿಕ್ರಿಯಿಸುವ ಮೂಲಕ ಅಥವಾ ನಮ್ಮದೇನು ಕಡಿಮೆ ಇಲ್ಲ ಅನ್ನೋ ರೀತಿ ಹೇಳಿಕೆಯನ್ನ ಕೊಟ್ಟಂತಾಗಿದೆ. ಇದು ಏನೇ ಇದ್ರೂ ಸಹ ಅಂತಿಮವಾಗಿ ಪಕ್ಷದ ವರಿಷ್ಠ ತೀರ್ಮಾನ ಮಾಡ್ಬೇಕಾಗತ್ತೆ ಮತ್ತು ಅಷ್ಟು ಸುಲಭದ ವಿಚಾರನೂ ಅಲ್ಲ. ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಇರ್ಬೋದು ಅಥವಾ ಮೂರು ಜನ ಡಿ ಸಿ ಎಂ ಮಾಡುವಂತ ವಿಚಾರನೂ ಸಹ ಅಷ್ಟು ಸುಲಭದ ವಿಚಾರ ಅಲ್ಲ. ಯಾಕಂದ್ರೆ ಚುನಾವಣಾ ಸಂದರ್ಭದಲ್ಲಿ ಆದಂತ ಬೆಳವಣಿಗೆ, ನಂತರ ಪಕ್ಷ ಬಂದಂತ ಪಕ್ಷ ಪಕ್ಷಕ್ಕೆ ಬಂತ ಬಹುಮತ ಇರ್ಬೋದು, ನಂತರ ಸರ್ಕಾರ ರಚನೆ ಸಂದರ್ಭದಲ್ಲಿ ಇವೆಲ್ಲವೂ ಸಹ ಸಾಕಷ್ಟು ಚರ್ಚೆಗೆ ಬಂದು ಅಂತಿಮವಾಗಿ ತೀರ್ಮಾನ ಆಗಿ ಸಿಎಂ ಅವನು ಸಿಎಂ ಒಂದು ಪೋಸ್ಟ್ ಮತ್ತು ಇನ್ನೊಂದು ಡಿ ಸಿ ಎಂ ಸ್ಥಾನ ಏಕ ಏಕ ಸ್ಥಾನವನ್ನ ಸೃಷ್ಟಿ ಮಾಡಬೇಕು ಅಂತ ತೀರ್ಮಾನ ಆಗಿದೆ. ಹೀಗಾಗಿ ಹಲವಾರು ನಾಯಕರು ಬೇರೆ ಬೇರೆ ರೀತಿ ಹೇಳ್ತಾ ಇದ್ರು ಸಹ ಅದಕ್ಕೆ ಪ್ರಮುಖ ಕಾರಣ ಸಿದ್ದರಾಮಯ್ಯನವ್ರನ್ನ ಈ ಒಂದು ಹುದ್ದೆಯಿಂದ ಕೆಳಗಿಳಿಸ್ತಾರೆ ಅಥವಾ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಲಿಕ್ಕೆ ಈ ರೀತಿ ಬೇರೆ ಬೇರೆ ಪೀಠಿಕೆ ನೀಡ್ತಾರೆ ಅಂತ ಆರೋಪವೇ ಪ್ರಮುಖ ಕಾರಣ. ಹಾಗಾಗಿ ಒಂದ್ ಕಡೆ ಈಗ ಡಿ ಏನು ಐದು ಜನ ಡಿ ಸಿ ಎಂ ವಿಷಯ ಪ್ರಸ್ತಾಪ ಆಗ್ತದೆ, ಅದು ಡಿ ಕೆ ಶಿವಕುಮಾರ್ಗೆ ಅಧಿಕಾರ ಹಸ್ತಾಂತರ ಆಗುವಂತ ಪ್ರಕ್ರಿಯೆನ ತಡೆ ಹಿಡಿಯುವ ದಿಕ್ಕಿನಲ್ಲಿ ನಡೆದಿರುವಂತ ಒಂದು ಮತ್ತೊಂದು ಪ್ರಕ್ರಿಯೆ. ಇದು ಒಂದಕ್ಕೆ ಆಕ್ಷನ್ಗೆ ರಿಯಾಕ್ಷನ್ ಅಂತ ಏನ್ ಹೇಳ್ತಾರೆ ಆ ರೀತಿ ಆಗಿದೆ. ಇವರೆಲ್ಲರೂ ಸಹ ಏನು ರಾಜಣ್ಣ ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಅಥವಾ ಎಂ ಬಿ ಪಾಟೀಲ್ ಇರ್ಬೋದು, ಅಥವಾ ಪರಮೇಶ್ವರ್ ಕೊಡ್ತೀವಂತ ಹೇಳಿಕೆಗೆ ಕೌಂಟರ್ ರೂಪದಲ್ಲಿ ಸ್ವಾಮೀಜಿ ಅವರು ಹೇಳಿಕೆನ ಕೊಟ್ಟಿದ್ದಾರೆ ಅನ್ನೋದು ಈಗ ಚರ್ಚಿತ ವಿಷಯ. ಇನ್ನು ಎರಡನೇ ವಿಷಯ ಅಂತಂದ್ರೆ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟನೆ ಪಡಿಸಿದ್ದಾರೆ. ಒಂದು, ಅವರು ಕೆಪಿಸಿ ಅಧ್ಯಕ್ಷ ಸ್ಥಾನವನ್ನು ಬಿಟ್ಕೊಡುವಂತ ವಿಚಾರ ಅಥವಾ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸಬೇಕು ಅಂತ ಅನ್ನೋದು ಬಹುತೇಕ ನಾಯಕರು ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಅಲ್ಲಿ ಇರುವಂತವರು ಶಾಸಕರು ಸಹ ಸೇರಿದಂತೆ ಡಿ ಕೆ ಶಿವಕುಮಾರ್ ಅಧ್ಯಕ್ಷ ಸ್ಥಾನ ಮುಂದುವರೆದಿದ್ದೇ ಆದಲ್ಲಿ ಮುಂಬರುವಂತ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಹೆಚ್ಚಿನ ಸ್ಥಾನವನ್ನು ಗೆಲ್ಲಬಹುದು ಅಂತ ಅನ್ನೋದು ಹಲವಾರು ಜನರ ನಾಯಕರ ಒಂದು ಅಭಿಪ್ರಾಯವಿದೆ. ಯಾಕಂದ್ರೆ ಅವ್ರಿಗೆ ಸೂಕ್ತವಾದ ತಂತ್ರಗಾರಿಕೆ ಇರ್ಬೋದು, ಆರ್ಥಿಕ ಸಹಕಾರ ಇರ್ಬೋದು, ಎಲ್ಲವೂ ಸಹ ಡಿ ಕೆ ಶಿವಕುಮಾರ್ ಇದೆ. ಹೀಗಾಗಿ ಅವರೇ ಮುಂದುವರೆದಿದ್ದಾದಲ್ಲಿ ಮುಂಬರುವಂತ ಲೋಕಸಭಾ ಮುಂಬರುವಂತ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮತ್ತು ಬಿಬಿಎಂಪಿ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನವನ್ನು ಗೆಲ್ಲಬಹುದು ಅಂತ. ಇದಕ್ಕೆ ತದ್ವಿರುದ್ಧವಾಗಿ ರಾಜಣ್ಣ ಇರ್ಬೋದು ಅಥವಾ ಸತೀಶ್ ಜಾರಕಿಹೊಳಿ ಅವರು ಕೆಪಿಸಿ ಅಧ್ಯಕ್ಷ ಸ್ಥಾನವನ್ನು ಬಿಟ್ಟುಕೊಟ್ಟು ನೀವು ಎರಡು ಸ್ಥಾನ ಪ್ರಶ್ನೆಯನ್ನ ಇದ್ದಾರೆ. ಇದು ಸಹ ಏನು ಆರೋಪಕ್ಕೆ ಪ್ರತ್ಯಾರೋಪ ಅಥವಾ ಏನು ಏಟಿಗೆ ತಿರುಗೇಟು ಅನ್ನೋ ರೀತಿನೇ ಇದೆ. ಇದೆಲ್ಲದಕ್ಕೂ ಸಹ ಪ್ರಮುಖವಾಗಿ ಅಂತಂದ್ರೆ ಆಂತರಿಕವಾಗಿ ಸಿದ್ದರಾಮಯ್ಯ ಅವರ ಕುರ್ಚಿ ಮತ್ತು ಡಿ ಕೆ ಶಿವಕುಮಾರ್ ಮೇಲೆ ಇಟ್ಟುವಂತ ಕಣ್ಣು, ಇವೆರಡರ ನಡುವೆ ಇದ್ದಂತ ಯುದ್ಧ ಏನಿದೆ ಅಂತಿಮವಾಗಿ ಒಂದು ವರ್ಷ ಪೂರೈಸುವ ಬಂದಿದೆ. ಈಗ ಸರ್ಕಾರ ಬಹುತೇಕ ಬಿಜೆಪಿ ಜೆಡಿಎಸ್ ನಾಯಕರು ಹೇಳ್ತಾರೆ ಇವರಿಬ್ಬರ ಕಿತ್ತಾಟದಿಂದಾಗಿ ಸರ್ಕಾರ ಪತನವಾಗುತ್ತೆ ಅಂತ. ಮತ್ತಿನ್ನೂ ಮತ್ತೊಂದು ಬೆಳವಣಿಗೆ ಅಂದ್ರೆ ಕೆಲ ನಾಯಕರುಗಳು ರಮೇಶ್ ಜಾರಕಿಹೊಳಿ ಸೇರಿದಂತೆ D K H D Kumaraswamy, ಅದೇ ರೀತಿ ಸಿ ಪಿ ಯೋಗೇಶ್ವರ್ ಮತ್ತೆ ಬೇರೆ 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 ಬಿಜೆಪಿ ನಾಯಕರು ಸೇರ್ಕೊಂಡು ಸರ್ಕಾರ ಪತನಗೊಳಿಸುವ ಅಥವಾ ಸರ್ಕಾರಕ್ಕೆ ಕಾಂಗ್ರೆಸ್ ನಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಜನ ಶಾಸಕರು ಬೆಂಬಲದಿಂದಾಗಿ ನಾವು ಸರ್ಕಾರ ರಚನೆ ಮಾಡಬಹುದು. ಕೆಲವರು ಏನು ರಾಜ್ಯದಲ್ಲಿ ದೇಶಮುಖ್ ರೀತಿ ಏನು ಮಹಾರಾಷ್ಟ್ರ ರೀತಿ ಕರ್ನಾಟಕದಲ್ಲೂ ಆಗತ್ತೆ ಅಂತ ಅನ್ನೋ ಆರೋಪವನ್ನು ಸಹ ಮಾಡ್ಕೊಂಡು ಕೆಲವರು ಬಕಪಕ್ಷ ತರ ಕಾಯ್ತಾ ಕೂತಿದ್ದಾರೆ. ಹೀಗಾಗಿ ಇವೆಲ್ಲ ಬೆಳವಣಿಗೆಗೆ ನೋಡಿದ್ರೆ ಪಕ್ಷದ ವರಿಷ್ಠರು ಈ ಸಂದರ್ಭದಲ್ಲಿ ಮಧ್ಯಪ್ರವೇಶ ಮಾಡುವಂತದ್ದು ಬಹುತೇಕ ಖಚಿತವಾಗಿದೆ. ಈ ಇನ್ನೊಂದು ರೀತಿ ಆದಂತ ಸಂದರ್ಭದಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಇರ್ಬೋದು ಮತ್ತು ಕೆ ಸಿ ವೇಣುಗೋಪಾಲ್ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಇಂಟರ್ವ್ಯೂನ್ ಆಗಿ ನೇರವಾಗಿ ಖಡಕ್ ಸಂದೇಶವನ್ನು ರವಾನೆ ಮಾಡಿದ್ರು. ಯಾರೇ ಯಾವುದೇ ಕಾರಣಕ್ಕೂ ಮಾತನಾಡೋದು ಬೇಡ, ಪಕ್ಷ ಸಂಘಟನೆ ಮಾಡಿ ಅಂತ ಒಂದು ಸಂದೇಶವನ್ನು ಕೊಡ್ತಾರೆ. ಈಗಲೂ ಸಹ ಅದೇ ತರ ಆಗಬಹುದು ಬಹುತೇಕ. ಹಾಗಾಗಿ ಈಗೇನು ಹಿಂದೆ ಆಗಿರೋ ಚರ್ಚೆ ಆಗಿರುವಂತೆ ಸಿದ್ದರಾಮಯ್ಯ ಇರ್ಬೋದು ಅಥವಾ ಡಿ ಕೆ ಶಿವಕುಮಾರ್ ಅಧಿಕಾರ ಹಂಚಿಕೆ ಸೂತ್ರ ಸೂತ್ರದ ಪ್ರಕಾರನೇ ಈಗ ಸರ್ಕಾರ ನಡೀತಾ ಇದೆ. ಅದ್ರ ಮಧ್ಯದಲ್ಲಿ ಇವೆಲ್ಲ ಬೇರೆ ಬೇರೆ ಡಿ ಸಿ ಎಂಗಳಿರ್ಬೋದು ಅಥವಾ ಮುಖ್ಯಮಂತ್ರಿಗಳ ಬದಲಾವಣೆ ವಿಷಯ ಚರ್ಚೆ ಬರುವ ಮೂಲಕ ಸರ್ಕಾರನ ಪೇಚಿಗೆ ಸಿಲುಕಿಸುವಂತ ಮತ್ತು ಆ ಮೂಲಕ ಈಗೇನು ಸರ್ಕಾರದಲ್ಲಿ ಒಂದ್ ಕಡೆ ಗ್ಯಾರಂಟಿ ಯೋಜನೆಗೆ ಆರ್ಥಿಕ ಕೊರತೆ ಕಂಡು ಬರ್ತಾ ಇದೆ, ಮತ್ತೊಂದ್ ಕಡೆ ಸರ್ಕಾರ ಮೇಲೆ ದೊಡ್ಡ ಆರೋಪಗಳು, ಭ್ರಷ್ಟಾಚಾರ ಆರೋಪ ಬರ್ತಾ ಇದೆ, ಮತ್ತೊಂದ್ ಕಡೆ ಆಡಳಿತ ವೈಫಲ್ಯ ಇದೆ, ರಾಜ್ಯದಲ್ಲಿ ಬರ ತಾಂಡವಾಡ್ತಾ ಇದೆ. ಇದರ ನಡುವೆ ಇವರು ಪರ್ಯಾಯವಾಗಿ ಇರ್ತಿ ಬೇರೆ ಬೇರೆ ವಿಷಯಗಳನ್ನ ಮುಂದಿಟ್ಕೊಂಡು ಜನರನ್ನ ಹಾದಿ ತಪ್ಪಿಸುವ ಕೆಲಸ ಮಾಡ್ತಿದೆ ಅಂತ ಆರೋಪನೂ ಈಗ ಕೇಳಿ ಬಂದಿದೆ. ಹೀಗಾಗಿ ಈ ವಿಷಯಕ್ಕೂ ಸಹ ಪಕ್ಷದ ವರಿಷ್ಠರು ಬ್ರೇಕ್ ಹಾಕ್ಬೇಕಾಗುತ್ತೆ. ಇಂದು ಸಂಜೆ ಬಹುತೇಕ ರಾಹುಲ್ ಗಾಂಧಿ ಇರ್ಬೋದು ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು, ಸುರ್ಜೇವಾಲಾ, ಕೆ ಸಿ ವೇಣುಗೋಪಾಲ್ ಇವರು ಸರ್ಜೆ ಇವರು ಸಭೆ ಸೇರಿ ಚರ್ಚಿಸಿ ಅಂತಿಮವಾಗಿ ಎಲ್ಲ ನಾಯಕರಿಗೆ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಇರ್ಬೋದು ಮತ್ತು ರಾಜ್ಯದ ಬಹುತೇಕ ಸಚಿವರಿಗೂ ಸಹ ದೆಹಲಿಗೆ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ತೆರಳ್ತಾ ಇದ್ದಾರೆ, ಸತೀಶ್ ಜಾರಕಿಹೊಳಿ ತೆರಳಿದ್ದಾರೆ, ಅದೇ ರೀತಿ ಬೇರೆ ಬೇರೆ ಸಚಿವರು ಸಹ ತೆರಳಿದ್ದಾರೆ. ಅವ್ರಿಗೂ ಸಹ ಕರೆದು ಸೂಕ್ತವಾದಂತ ಬುದ್ಧಿವಾದನ ಹೇಳ್ಬೋದು. ಹೀಗಾಗಿ ಸ್ವಾಮೀಜಿ ಕೊಟ್ಟಂತ ಹೇಳಿಕೆ ಕೇವಲ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಬರ್ತಿರುವಂತ ಏನು ಒತ್ತಡ ಏನಿದೆ, ಅಥವಾ ಅವ್ರನ್ನ ಅಧಿಕಾರ ಬಿಟ್ಕೊಡಿ, ಕೆಪಿಸಿ ಅಧ್ಯಕ್ಷ ಸ್ಥಾನ ಬಿಟ್ಕೊಡಿ ಅಂತ ಅನ್ನೋದಿರ್ಬೋದು, ಅಥವಾ ಡಿ ಸಿ ಎಂ ಸ್ಥಾನ ಸೃಷ್ಟಿ ಮಾಡಿ ಅಂತ ಏನ್ ಹೇಳ್ತಿದಾರೆ, ಅದಕ್ಕೆ ಕೌಂಟರ್ ಆಗಿ ಕೊಟ್ಟಿರುವಂತ ಹೇಳಿಕೆ ಹೊರತು ಮತ್ತೆ ಬೇರೆ ಏನು ಇಲ್ಲ. ಅದಕ್ಕೆ ಈಗಾಗಲೇ ಸಿದ್ದರಾಮಯ್ಯವರು ಸಹ ಅದಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ. ಇದನ್ನ ಪಕ್ಷ ವರಿಷ್ಠರು ತೀರ್ಮಾನ ಮಾಡಿ ತೀರ್ಮಾನ ಮಾಡ್ಲಿ ಅಂತ. ಅಂದ್ರೆ ಸಿದ್ದರಾಮಯ್ಯವರು ಮಾನಸಿಕವಾಗಿ ಈ ಎಲ್ಲಾ ಬೆಳವಣಿಗೆ ನೋಡಿ ಏನು ಸ್ಥಾನ ಬಿಟ್ಕೊಳ್ಳಿ ಇದ್ದಾರಾ ಅಥವಾ ತಮ್ಮದೇ ಆದಂತ ದಾಳವನ್ನ ಉರುಳಿಸ್ತಾರ ಅಂತ ಅನ್ನೋದು ಕಾದು ನೋಡ್ಬೇಕಾಗಿದೆ. ಯಾಕಂದ್ರೆ ರಾಜಕೀಯವಾಗಿ ಸಿದ್ದರಾಮಯ್ಯ ಅಷ್ಟು ಸುಲಭಕ್ಕೆ ಬಿಟ್ಕೊಡುವಂತ ಅಲ್ಲ. ಅವ್ರ ಅವ್ರ ಜೊತೆನೂ ಸಹ ಸಾಕಷ್ಟು ಜನ ಶಾಸಕರಿದ್ದಾರೆ, ಡಿ ಕೆ ಶಿವಕುಮಾರ್ ಜೊತೆನೂ ಸಹ ಸಾಕಷ್ಟು ಜನ ಜನ ನಾಯಕರಿದ್ದಾರೆ. ಆದ್ರೆ ಸಿದ್ದರಾಮಯ್ಯನವರ ಬಲದ ಮುಂದೆ ಡಿ ಕೆ ಶಿವಕುಮಾರ್ ಬಲ ಅಷ್ಟೇನು ಕ್ಷೀಣಿಸ್ತಿದೆ. ಈ ಒಂದು ಕಾರಣಕ್ಕೋಸ್ಕರ ಎಲ್ಲವನ್ನ ನಾವು ಪರಿಶೀಲನೆ ಮಾಡುವ, ಎಲ್ಲವನ್ನ ನಾವು ವಿಶ್ಲೇಷಣೆ ಮಾಡೋದಾದ್ರೆ ಆದ್ರೆ ಅಷ್ಟು ಸುಲಭಕ್ಕೆ ಇದು ಏನು ಸರ್ಕಾರ ಮುಖ್ಯಮಂತ್ರಿಗಳ ಅಧಿಕಾರ ಬದಲಾವಣೆ ಮಾಡದಿರ್ಬೋದು ಅಥವಾ ಡಿ ಕೆ ಶಿವಕುಮಾರ್ಗೆ ಅಧಿಕಾರ ಹಸ್ತಾಂತರ ಮಾಡೋ ಪ್ರಕ್ರಿಯೆ, ಇವೆಲ್ಲವೂ ಸಹ ಚರ್ಚಿತ ವಿಷಯವಾಗಿದೆ. ಹಾಗಾಗಿ ಇವೆಲ್ಲವೂ ಯಾವ ಹಂತಕ್ಕೆ ಬರುತ್ತೆ ಪಕ್ಷದ ವರಿಷ್ಠರು ಬ್ರೇಕ್ ಆಗ್ತಾರ ಅಥವಾ ಇದೇ ತರ ಮುಂದುವರ್ಸ್ಕೊಂಡು ಹೋಗ್ತಾ ಅಂತ ಅನ್ನೋದು ಸಹ ಕಾದ್ ನೋಡ್ಬೇಕಾಗಿದೆ. ಸಂಪತ್.
Thank you Rajappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.